ಆರೋಗ್ಯ ದೇವರ ದಯದಿಂದ ನಾಡಿನ ಜನತೆಯ ಶುಭಾರೈಕೆಯಿಂದ ಬರ್ತಿದ ಮತ್ತೆ ಜನರ ಒಂದು ಬದುಕಿಗೆ ಮುಂದೆ ಬದುಕ್ತಕ್ಕಂಥ ದಿನಗಳು ಸೇವೆ ಸಲ್ಲಿಸಬೇಕು ಭಗವಂತನನ್ನು ಕಾಪಾಡಿದ್ದೇನೆ ಮೂರನೇ ಬಾರಿ ಈ ಹೃದಯ ಚಿಕಿತ್ಸೆ ಏನಿದೆ ಎರಡು ಬಾರಿ ಆದಂಥ ಚಿಕಿತ್ಸೆಯಲ್ಲಿ ಕೆಲವು ಸೂಪು ದೋಷಗಳೇನಿದೆ ಇತ್ತೀಚಿನ ಒಂದು ಲೇಟೆಸ್ಟಾಗಿ ಬಂದಿರತಕ್ಕಂಥ ಅಡ್ವಾನ್ಸ್ಡ್ ಟೆಕ್ನಾಲಜಿನಲ್ಲಿ ಜೀವ ಉಳಿಸ್ಕೊಳ್ಳಿ ಸಾಧ್ಯ ಆಗಿದೆ ಇಲ್ಲೇ ಇದ್ರೆ ಭವಿಷ್ಯ ಮರುಜನ್ಮ ಅಂತಕ್ಕಂಥದ್ದು ನಾವು ಎಷ್ಟೋ ಸರಿ ಹೇಳ್ತೇವೆ ಮನುಷ್ಯ ಹಲವಾರು ರೀತಿಯಲ್ಲಿ ಈ ಒಂದು ತಾಂತ್ರಿಕ ಇದರಲ್ಲಿ ಏನು ಮುಂದುವರೆದಿದ್ದಾರೆ ಅದರಲ್ಲೂ ವೈದ್ಯಕೀಯ ರಂಗದಲ್ಲಿ ಹಲವಾರು ರೀತಿಯ ಅಡ್ವಾನ್ಸ್ ಎಕ್ವಿಪ್ಮೆಂಟ್ಗಳು ಇವತ್ತು ಬರೋದರಿಂದ ಮನುಷ್ಯನ ಒಂದು ಜೀವಿತು ಸಹ ಒಂದು ಲೈಫ್ ಕೊಡ್ತಕ್ಕಂಥದ್ದೇನಿದೆ ಅದು ನನಗೆ ಉಪಯೋಗ ಸರಿ ರಾಜ್ಯಾದ್ಯಂತ ಕಾರ್ಯಕರ್ತರು ಮುಖಂಡರು ಅಭಿಮಾನಿಗಳೆಲ್ಲರೂ ಕೂಡ ಪೂಜೆ ಸಲ್ಲಿಸಿದರು ನನಗೆ ಅವರ ದೇವರಿಗೆ ಪ್ರತಿದಿನ ಅಂತೇನು ನನಗೆ ಆಪರೇಷನಾತ್ಮಕ ದಿನ ನಾಡಿನಾದ್ಯಂತ ಅಭಿಮಾನಿಗಳು ಇತೇಕ್ಷಿಗಳು ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದ್ರು ಆ ದೇವರ ಅನುಗ್ರಹ ಅವರ ಒಂದು ಪ್ರಾರ್ಥನೆ ಫಲ ಕೊಟ್ಟಿದೆ ಅಂತಕ್ಕಂಥ ನಾನು ಅಭಿಪ್ರಾಯ ವೈದ್ಯರು ಸಂಪೂರ್ಣವಾಗಿ ಚಿಕಿತ್ಸೆ ಆದ ನಂತರ ಎಲ್ಲ ವಿಷಯಗಳನ್ನು ಸುದೀರ್ಘವಾಗಿ ನಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ ಯಾವ ರೀತಿಯಲ್ಲಿ ಇವತ್ತು ನಿಮಗೆ ಹೊಸ ಜೀವ ತರಲಿಕ್ಕೆ ಸಾಧ್ಯ ಆಯಿತು ಅಂತ ಅವರು ಅವ್ರು ಹೇಳಿದ್ದು ಒಂದೇ ಮಾತು ಸಾಯಿಬಾಬಾ ಬಂದು ಆಪರೇಷನ್ ಮಾಡಿದ್ದಾರೆ ಇವತ್ತು ನಾನೆಲ್ಲ ಮಾಡ್ಬೋದನ್ನು ಅವರು ಸಾಯಿಬಾಬಾ ಭಕ್ತರವರು ಡಾಕ್ಟ್ರ್ ಸಾಯಿ ಸತಿ ಅಂತೇಳಿ ಅವರು ಸಾಯಿಬಾಬನಿಗೆ ಹೋಗಿ ಪೂಜೆ ಸಲ್ಲಿಸಿ ಬಂದು ನನಗೆ ಆಪ್ರೇಷನ್ ಮಾಡಬೇಕು ಮತ್ತು ಹಂಗೇರಿಯಾದಿಂದ ಇನ್ನೊಬ್ಬರು ಒಬ್ಬ ಅವರ ಕೊಲಿ ಅಲ್ಲಿಯ ಒಬ್ಬ ವೈದ್ಯರು ವಿರುದ್ಧ ವೈದ್ಯರ ಜೊತೆಯಲ್ಲಿ ಬಂದು ಅವರಿಬ್ಬರು ಈ ಒಂದು ನನಗೆ ಮತ್ತೆ ಒಂದು ಹೊಸ ಜೀವನ ಕೊಡ್ತಕ್ಕಂಥ ಯಶಸ್ಕೊಂಡಿದ್ದಾರೆ ಈಗ ಚುನಾವಣೆ ಕೂಡ ಇದರಲ್ಲಿ ಮೂರ್ನಾಲ್ಕು ದಿನ ಬಹುಶಃ ಮುಂದಿನ ಇಪ್ಪತ್ತೈದು ದಿನಗಳ ಕಾಲ ನಮ್ಮ ಕೈಲಾದ ಮಟ್ಟಿಗೆ ಎನ್ ಡಿ ಎ ಅಭ್ಯರ್ಥಿಗಳ ಪರವಾಗಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಗೆಲ್ಲಬೇಕು ಅಂತಕ್ಕಂಥದ್ದೇ ಆ ನಿಟ್ಟಿನಲ್ಲಿ ನನ್ನ ಕೈಲಾದಂಥ ರೀತಿಯಲ್ಲಿ ಚುನಾವಣಾ ಪ್ರಚಾರದ ಕೊಡು ಎಷ್ಟು ದಿನ ರೆಸ್ಟ್ ಮಾಡೋಕೇಳ ಸರ್ ಡಾಕ್ಟರ್ ಇಲ್ಲ ಒಂದು ಮೂರು ನಾಲ್ಕು ದಿನ ಹಾಕಿದರೆ ನನಗೆ ಸ್ವಲ್ಪ ವಾಕ್ ಮಾಡಲಿಕ್ಕೆ ಸರ್ ಮಂಡ್ಯದಿಂದ ಕಾವೇ ಅಭ್ಯರ್ಥಿ ಅಂತ ಹೇಳಿ ಸರ್ ಸರ್ ಎರಡು ದಿವಸಕ್ಕೆ ಸರ್ ಸರ್ ಸುಪ್ರೀಂ কোর্ಟ್ ಹೋಗಿದ್ದಾರೆ ಸರ್ ಬರ ಪರಿಹಾರ ವಿಚಾರವಾಗಿ ಸುಪ್ರೀಂ কোর্ಟ್ ಗೆ ಜಯಹ ಕೋಳ್ತೀವಿ ಸಂವಿಧಾನಕ್ಕೆ ಜಯ ಹೇಳಿ ಸ್ಟ್ರೆಂಥೆಸ್ಟ್ ನಮ್ಮ ಸುಪ್ರೀಂ কোর্ಟ್ ಹೋಗ್ತೀನಿ ನಮ್ಮ ದುಡ್ಡು ನಮ್ಮ ತೆರಿಗೆ ನಮ್ಮ ಹಕ್ಕು ಇದೆಲ್ಲ ಇದೆಯಲ್ಲ ಈ ಡ್ರಾಮಾ ಬಿಟ್ಟು ಕೆಲಸ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ ಓಕೆ ಥ್ಯಾಂಕ್ ಯು